ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಸಮಸ್ತ ನಾಡಿನ ಜನತೆಗೆ ಹಾಗೂ G Tv News Kannada ದ ವೀಕ್ಷಕರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾಗಡಿ ಪಟ್ಟಣದ ಕಲ್ಯಾಗೇಟ್ನ ಬಸವಣ್ಣಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಡಿಸಿ ಶಿವಣ್ಣ ಅವರವರ ನೇತೃತ್ವದಲ್ಲಿ ಮಕರ ಸಂಕ್ರಾಂತಿ ಪ್ರಯುಕ್ತ ರಾಸುಗಳಿಗೆ ಕಿಚ್ಚನ್ನು ಹಾಯಿಸುವ ಕಾರ್ಯಕ್ರಮವನ್ನು ನಡೆಸಲಾಯಿತು. ರಾಸುಗಳನ್ನು ಕಿಚ್ಚು ಹಾಯಿಸುವಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿದ್ದರು. ಪಟ್ಟಣದ ಡೂಮ್ಲೈಟ್ ವೃತ್ತದಲ್ಲಿ ಪೊಲೀಸ್ ವಿಜಯರವರ ನೇತೃತ್ವದಲ್ಲಿ ಮೊದಲ ಬಾರಿಗೆ ಕಡಲೆಕಾಯಿ ಪರಿಷೆಯನ್ನು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಡೆಸಲಾಯಿತು ಹಾಗೂ ರಂಗವಲ್ಲಿ ಸ್ಪರ್ಧೆಯನ್ನು ನಡೆಸಲಾಯಿತು. ಒಂದು ರೂಗೆ ಒಂದು ಸೇರು ಕಡಲೆಕಾಯಿಯನ್ನು ನೀಡಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕಡಲೆಕಾಯಿಯನ್ನು ತೆಗೆದುಕೊಳ್ಳಲು ಮುಗಿಬಿದ್ದರು.
ನಮಸ್ಕಾರ ಸರ್. ಭಾರತೀಯ ಪರಂಪರೆಯಲ್ಲಿ ಸಿಂಧೂ ಕೊಳದ ನಾಗರಿಕತೆಯಿಂದಲೂ ಕೂಡ ಈ ರಾಸುಗಳನ್ನು ಸಾಕ್ತಕ್ಕಂಥದ್ದು, ಗೋವುಗಳನ್ನು ಪೂಜೆ ಮಾಡ್ತಕ್ಕಂಥದ್ದು ನಡೆದುಕೊಂಡು ಬಂದಿದೆ. ಮಾಗಡಿ ಮಾಗಡಿ ಸೀಮೆಯ ಕೆಂಪೇಗೌಡರ ನಾಡಿನ ಕಲ್ಯಾಬಾಗಿಲು ಬಳಿ ಬಸವಣ್ಣನ ದೇವಸ್ಥಾನದಿಂದ ಇವತ್ತು ಮಕರ ಸಂಕ್ರಾಂತಿ ಹಬ್ಬವನ್ನು ಗೆಳೆಯರೆಲ್ಲ ಸೇರಿ ಆಚರಣೆ ಮಾಡ್ತಾ ಇದ್ದೀರಿ. ಏನು ವೈಶಿಷ್ಟ್ಯ ಸರ್ ಇವತ್ತು?
ಸರ್, ಇವಾಗ ನಾವು ಪ್ರತಿ ವರ್ಷ ಅಂದರೆ ಸುಮಾರು ಇಪ್ಪತ್ತು ವರ್ಷದಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡ್ಬಿಟ್ಟಿದ್ವಿ. ನಾವು ಏನು ಈ ಬಸವಣ್ಣನ ಭಕ್ತಿ ನಾವು ವರ್ಷವೆಲ್ಲ ಬಸವಣ್ಣ ದುಡ್ದು ಎಲ್ಲ ಒಂದು ದಿವಸನಾದರೂ ಅವಕ್ಕೆ ರೆಸ್ಟ್ ಕೊಟ್ಟೆ ಅಂದರೆ ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಮೈ ತೊಳೆದು ಕ್ಲೀನಾಗಿ ಅವ್ರತಕ್ಕಂಥ ಇದನ್ನು ಕಳಿಬೇಕು ಅಂತಲೇ ಈ ಜನ ಇದನ್ನ ಬಸವಣ್ಣನ ಪೂಜೆ ನಡೆಸುತ್ತಿದ್ದಾರೆ. ಆ ಇದರಿಂದಲೇ ಅವರು ಇವತ್ತೇನಾದ್ರೂ ನಮ್ಮ ರೈತ ಬಾಂಧವರು ಇದು ರಾಷ್ಟ್ರೀಯವಾಗಿ ಇದು ಹಿಂದುತ್ವ ಆದಿಂದ ಮೊದಲಿಂದಲೂ ಬಂದಿದೆ. ಇದು ಮಕರ ಸಂಕ್ರಾಂತಿ ಹಬ್ಬದ ದಿನ ಇದೊಂದು ವಿಶೇಷವಾದ ಪೂಜೆಯನ್ನು ಅವರಿಗೆ ಗೋ ಪೂಜೆಯಿಂದ ಮಾಡೋಕ್ಕೆ ಇಷ್ಟಪಟ್ಟಿದ್ದಾರೆ. ಇದು ನಾವೇ ಅಲ್ಲ, ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೂಡ ಇದೊಂದು ಹಬ್ಬವನ್ನು ನಾಡ ಹಬ್ಬವನ್ನಾಗಿ ಆಚರಿಸಿ ಇದನ್ನು ಸಂಪೂರ್ಣವಾಗಿ ಇನ್ನೂ ಮುಂದೆ ಇನ್ನೂ ವಿಸ್ತೃತವಾಗಿ ನಡಿಬೇಕು ಈ ಕಾರ್ಯಕ್ರಮ ಅನ್ನೋದ್ರಿಂದ ಈ ಕಾರ್ಯಕ್ರಮ ಮಕರ ಸಂಕ್ರಾಂತಿಯಲ್ಲಿ ಒಂದು ಒಳ್ಳೆಯ ಚಿಹ್ನೆ ಗುರುತನ್ನು ತೋರಿಸಿದೆ ಅಂತ ಅನ್ಕೋಬೋದು.
ಸರ್, ಇವತ್ತು ಏನೆಲ್ಲ ಕಾರ್ಯಕ್ರಮಗಳನ್ನು ನೀವು ಮಾಡ್ತೀರಿ ಬಸವಣ್ಣನ ದೇವಸ್ಥಾನದಲ್ಲಿ?
ಸರ್, ನಾವು ಬೆಳಗ್ಗೆ ಬಸವಣ್ಣನ ಪೂಜೆ ಅಭಿಷೇಕ ಮಾಡ್ತೀವಿ. ಅಭಿಷೇಕ ಆದಮೇಲೆ ಮಹಾಮಂಗಳಾರತಿ ಮಾಡ್ತೀವಿ. ಮಹಾಮಂಗಳಾರತಿ ಆದಮೇಲೆ ಅದಕ್ಕೆ ಪೂಜೆ ದಾಸೋಹವನ್ನು ಏರ್ಪಡಿಸಿ ಹೂ ಅಲಂಕಾರ ಮಾಡಿ ಅವಾಗ ನೈವೇದ್ಯವನ್ನು ಮಾಡ್ತೀವಿ. ಅನಂತ ನಂತರ ಇಲ್ಲಿ ಬಸವಣ್ಣನಿಗೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅನ್ನ ದಾಸೋಹ, ಸಿಹಿ ಪೊಂಗಲು, ಖಾರ ಪೊಂಗಲು ಮತ್ತು ಎಲ್ಲ ವಿಧವಾದಂಥ ಸೌಕರ್ಯವನ್ನು ಒದಗಿಸಿದ್ವಿ. ಬಂದಿರತಕ್ಕಂಥ ಮಕ್ಕಳಿಗೂ ಕೂಡ ಆಟ ಆಡೋದಕ್ಕೆ ಒಂದು ಮನೋರಂಜನಾ ಕಾರ್ಯಕ್ರಮವನ್ನು ಇಟ್ಟಿದ್ದೀವಿ. ಹಾಗೆ ಇಲ್ಲಿ ಒಂದು ಬಾಣ ಬಿಡಿಸೋಡು ಇಟ್ಟಿದ್ದೀವಿ. ದನ ಕಿಚಾಯಿಸೋದಕ್ಕೆ ಒಂದು ಬೆಂಕಿ ಹಾಕೋಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದರಿಂದ ಎಲ್ಲ ಸವಲತ್ತುಗಳನ್ನು ಇಲ್ಲಿ ಈ ಒಂದು ಬಸವಣ್ಣ ನಮ್ಗೆಲ್ಲರಿಗೂ ಒದಗಿಸಿದ್ದಾರೆ. ಆದ್ದರಿಂದ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ನಮ್ಮ ಸ್ನೇಹಿತರಿಗೆಲ್ಲ ಕೇಳಿದ್ದೀನಿ. ಅದರಿಂದ ಎಲ್ಲ ಸ್ನೇಹಿತರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಎಲ್ಲ ಪಾಲ್ ಪಾಲ್ಗೊಳ್ಳಲಿದ್ದಾರೆ.
ಎಷ್ಟು ಜೊತೆ ರಾಸುಗಳು ಬರ್ತವೆ ಇಲ್ಲಿಗೆ?
ಸುಮಾರು ಒಂದು ಮೂವತ್ತು ರಾಸು ಜೊತೆ ರಾಸುಗಳು ಬರ್ತವೆ. ಇನ್ನು ಕೆಲವೇ ನಿಮಿಷ ಇನ್ನೇನು ಬರೋ ಸಮಯ ಆಗಿದೆ, ಗಾಳಿ ಬಂದಿದ್ದಾವೆ.
ಯಾವ ಭಾಗದಿಂದ ಬರ್ತವೆ?
ಸರ್, ಇಲ್ಲಿ ಮಾಗಡಿ ಅಕ್ಕಪಕ್ಕದಲ್ಲಿ ನಮ್ಮ ಹೊಸಳ್ಳಿ ಅಂತ ದೊಡ್ಡ ಗ್ರಾಮ. ಆ ಗ್ರಾಮದಿಂದ ಸುಮಾರು ಜಾಸ್ತಿ ಅಲ್ಲಿಂದ ಬರೋದು. ಇಲ್ಲಿ ಒಂಟಿವರೆ ಇರೋದ್ರಿಂದ, ಸೀಮೆ ಹಸು ಇರೋದ್ರಿಂದ ಸೀಮೆ ಹಸು ಯಾವ ಬರೋದಿಲ್ಲ. ಇಲ್ಲಿ ನಾಟಿ ಹಸುಗಳು ಮಾತ್ರ, ಯಾಕೆಂದರೆ ಬೆಂಕಿಗೆ ಅವು ಗಟ್ಟಿ ಗಟ್ಟಿಮುಟ್ಟಾದಂಥ ರಾಸುಗಳು, ಅದರಿಂದ ಅವು ಇಲ್ಲಿಗೆ ಬರ್ತದೆ.
ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ವಿಶಿಷ್ಟವಾದಂಥ ಒಂದು ಆಚರಣೆ. ವರ್ಷವೆಲ್ಲ ಕೃಷಿ ಕಾರ್ಯಗಳಲ್ಲಿ ತೊಡ್ಕೊಂಡಂಥ ರಾಸುಗಳು ಅವಕ್ಕೆ ಈ ಇವತ್ತಿನ ಮಕರ ಸಂಕ್ರಾಂತಿ ದಿನ ಅವಕ್ಕೆ ಮೈ ತೊಳೆದು ಅಲಂಕಾರ ಮಾಡಿ ಅವಕ್ಕೆ ವಿಶೇಷವಾದ ಪೂಜೆಯನ್ನು ಮಾಡತಕ್ಕಂಥದ್ದು ಮಕರ ಸಂಕ್ರಾಂತಿಯ ಉದ್ದೇಶ. ನಮ್ಮ ಭಾರತ ದೇಶದಲ್ಲಿ ಬಹುತೇಕ ಹಳ್ಳಿಗಳು ಎಲ್ಲ ರೈತಾಪಿ ವರ್ಗದವರೇ ಸೇರಿರ್ತಾರೆ. ಇವತ್ತು ನಾವು ಕಲ್ಯಾಗೇಟ್ನಲ್ಲಿರ್ತಕ್ಕಂಥ ಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ಡಿ ಸಿ ಶಿವಣ್ಣ ಅವರ ನೇತೃತ್ವದಲ್ಲಿ ಸುಮಾರು ವರ್ಷಗಳಿಂದ ಈ ಒಂದು ಕಿಚ್ಚಾಯಿಸತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಇದು ನಗರ ಆಗಿರೋದ್ರಿಂದ ನಮ್ಮ ಪಕ್ಕದ ಹೊಸಳ್ಳಿ ಗ್ರಾಮ ಮತ್ತು ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ನಾಟಿ ಹಸುಗಳು, ಹಳ್ಳಿಕಾರು ತಳಿಯ ಹಸುಗಳು ಸುಮಾರು ಮೂವತ್ತೈದರಿಂದ ನಲವತ್ತು ಜೋಡಿ ಇಲ್ಲಿ ಬರ್ತವೆ.
ಪಟ್ಟಣದ
ನಾವು ಇದನ್ನು ವಿಶೇಷವಾಗಿ ನಾವು ಪಟ್ಟಣ ಆದರೂ ನಾವು ಗ್ರಾಮೀಣ ಸೊಗಡನ್ನು ಬಿಡಬಾರ್ದು ಅಂತ ಅಲ್ಲಿ ಕಿಚ್ಚಾಯಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಬಸವಣ್ಣನಿಗೆ ವಿಶೇಷವಾದ ಅಲಂಕಾರ ಪೂಜೆ ಮಾಡೋದ್ರ ಜೊತೆಗೆ ನಾವು ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ ಮಾಡಿ ಬಂದಂಥ ನಾವು ಸುಮಾರು ವರ್ಷಗಳಿಂದ ನೋಡಿದ್ದೀವಿ. ಇಲ್ಲಿ ನಾವು ಏನು ಮಾಡ್ತಿರ್ತೀವಿ, ಯಾವುದೇ ಪದಾರ್ಥ ಉಳಿದಿದ್ದಂಥ ಉದಾಹರಣೆಗಳಿಲ್ಲ. ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಇದು ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿನ ಕೈಗಾರಿಕೋದ್ಯಮಿಗಳು, ಸ್ನೇಹಿತರುಗಳು ಎಲ್ಲ ಕೈ ಜೋಡಿಸಿ ಈ ಒಂದು ರೈತರ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಎಲ್ಲ ಕಾರಣೀಭೂತರಾಗಿದ್ದಾರೆ. ಇದನ್ನು ನಾವು ಅತ್ಯಂತ ಸಡಗರ ಸಂಭ್ರಮದಿಂದ ರೈತರ ಹಬ್ಬ, ನಮ್ಮ ಏನು ಪಶುಗಳಿದ್ದಾವೆ ಅವನೇ ದೇವರು ಅಂತ ನಾವು ಭಾವನೆ ಮಾಡಿದ್ದೀವಿ.
ಹ್ಞೂ
ಇವತ್ತು ವಿಶೇಷವಾಗಿ ನಾವು ಬಾಣ ಬಿರುಸುಗಳನ್ನು ಸು ಸುಡ್ತಕ್ಕಂಥದ್ದು ಮತ್ತು ಮಕ್ಕಳು ಇಲ್ಲಿ ಬರ್ತಾರಲ್ಲ ಅವ್ರಿಗೆಲ್ಲ ಆಟಿಕೆ ಒಂದು ಪಟಾಕಿಗಳನ್ನು
ಹ್ಞೂ ಹ್ಞೂ
ಪಟಾಕಿ ಅಂದ್ರೆ ಮತಪು ಕಡ್ಡಿ,
ಕೊಡ್ತಕ್ಕಂಥದ್ದು, ಮತಾಪ್ ಕಡ್ಡಿಗಳನ್ನು ಕೊಡ್ತಕ್ಕಂಥದ್ದು.
ಆಗಲಿ ಆಗಲಿ, ಸಾಂಕೇತಿಕವಾಗಿ.
ಆ ಉದ್ದೇಶ ಮುಂದಿನ ವರ್ಷ ಆ ಮಕ್ಕಳು ಇನ್ನೂ ನಾಲ್ಕು ಜನಕ್ಕೆ ಹೇಳಿ ಕರ್ಕೊಂಬರಲಿ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ.
ಹ್ಞೂ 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 ಹ್ಞೂ
ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲ ಸಹೃದಯಿ ರೈತ ಬಾಂಧವರಿಗೆ, ಸ್ನೇಹಿತರುಗಳಿಗೆ ಧನ್ಯವಾದಗಳನ್ನು.
ಹ್ಞೂ ನಿವಾರಣೆ ಮಾಡೋದಕ್ಕೋಸ್ಕರ ಈ ಉಣ್ಣೆ ರಾಯ ಅಂತಾರೆ, ಕಿಚ್ಚಾಯಿಸೋದು ಅಂತಾರೆ.
ಕಾಲು ಬರ್ಸು.
ಇದು ಪರಂಪರೆಯಿಂದ ಬಂದಿರತಕ್ಕಂಥದ್ದು. ಇದು ಬೆವರಿನ ಸಂಸ್ಕೃತಿಯ ಸಂಕೇತ, ರೈತಾಪಿ ವರ್ಗದವರ ಸಂಕೇತ. ಎತ್ತು ಇದ್ರೆ ರೈತನಿಗೆ ಎದೆ ಇದ್ದಂತೆ, ನೀರಿದ್ರೆ ನಿಧಿ ಇದ್ದಂತೆ ಅಂತಾರೆ ರೈತಾಪಿ ವರ್ಗದವರು. ಏಯ್ ಸ್ವಲ್ಪ ಹಿಂದೆ ಬರೋ. ನೀವು ಒಂದು ಹೋಗ, ನೀನು ಓಡ.
ಪಟ್ಟಣದ ಡೂಮ್ಲೈಟ್ ವೃತ್ತದಲ್ಲಿ ಪೊಲೀಸ್ ವಿಜಯರವರ ನೇತೃತ್ವದಲ್ಲಿ ಮೊದಲ ಬಾರಿಗೆ ಕಡಲೆಕಾಯಿ ಪರಿಸೆಯನ್ನು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಡೆಸಲಾಯಿತು ಹಾಗೂ ರಂಗವಲ್ಲಿ ಸ್ಪರ್ಧೆಯನ್ನು ನಡೆಸಲಾಯಿತು. ಒಂದು ರೂಗೆ ಒಂದು ಸೇರು ಕಡಲೆಕಾಯಿಯನ್ನು ನೀಡಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕಡಲೆಕಾಯಿಯನ್ನು ತೆಗೆದುಕೊಳ್ಳಲು ಮುಗಿಬಿದ್ದರು. ವಿಜಯ್ ನಮಸ್ತೆ.
ನಮಸ್ಕಾರ.
ಡೂಮ್ಲೈಟ್ ಸರ್ಕಲ್ನಲ್ಲಿ ಮೊದಲನೇ ಬಾರಿಗೆ ಕಡಲೆಕಾಯಿ ಪರಿಸೆ ಅಂತ ಮಾಡ್ತಾ ಇದ್ದೀರಾ. ಇದು ನಿಮಗೆ ಮಾಡಬೇಕು ಅಂತ ಏನು ಅನ್ನಿಸ್ತು, ಹೇಗೆ?
ನಾವು ಇದಕ್ಕೆ ಮೂರು ವರ್ಷದಿಂದ ಮೂರು ವರ್ಷದಿಂದ ಎರಳಿಕಟ್ಟೆನ ನವೀಕರಣ ಮಾಡಿ ಜೀರ್ಣೋದ್ಧಾರ ಮಾಡಿ ಸುಮ್ಮನೆ ಕರೋನಾ ಟೈಮಲ್ಲಿ ಫ್ರೀಯಾಗಿ ಕೂತಿದ್ವಿ. ಆ ಟೈಮಲ್ಲಿ ಇದು ಅಶ್ವತ್ಥ ಕಟ್ಟೆ ಮಾಡಬೇಕು ಅನ್ನಿಸ್ತು, ಮಾಡಿದ್ವಿ. ಮೂರು ವರ್ಷ ಹಂಗೆ ಪೂಜೆ ನಡ್ಕೊಂಬತ್ತು. ಹೋದ ವರ್ಷ ನಾವು ಸುಮ್ಮನೆ ಒಂದು ಅನೌನ್ಸ್ ಮಾಡಿದ್ವಿ, ಐನೂರೊಂದು ಸೇರು ಕಡಲೆಕಾಯಿನ ಒಂದು ರೂಪಾಯಿನಂಗೆ ಕೊಡ್ತೀವಿ ಅಂತ. ಅದು ಇವತ್ತು ಸಾವಿರ ಸೇರಾಗಿದೆ. ಸಾವಿರ ಸೇರು ಕೊಡ್ತಾಯಿದ್ದೀವಿ ಒಂದು ರೂಪಾಯಿನಂಗೆ. ಅದ್ರ ಜೊತೆ ಒಂದೊಂದು ಕಬ್ಬು ಕೊಟ್ಟು ನಮ್ಮ ಹಳ್ಳಿ ಸೊಗಡನ ನಮ್ಮ ಮಾಗಡಿಲೂ ಸುಧಾ ಪ್ರಥಮ ಬಾರಿಗೆ ಇದೊಂದು ವಿಶೇಷವಾಗಿ ಇರಲಿ ಅಂತೇಳಿ ನಮ್ಗೆ ಅನ್ನಿಸ್ತು, ಮಾಡಿದ್ದೀವಿ. ಎಲ್ಲ ಶಿವಕುಮಾರ ಸ್ವಾಮೀಜಿ ವೃತ್ತದ ಯುವಕ ಯುವಕರ ಸಹ ವತಿಯಿಂದ ಎಲ್ಲ ಸೇರಿ ಎಲ್ಲ ಸ್ನೇಹಿತರು ಮತ್ತು ಎಲ್ಲ ಸಹಕಾರದೊಂದಿಗೆ ಮಾಡಿದ್ದೀವಿ. ಮುಂದೆ ಇನ್ನೂ ಜಾಸ್ತಿ ಆಗಲಿ ಅಂತ ದೇವರಲ್ಲಿ ಕೇಳ್ಕೊತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಕಡಲೆಕಾಯಿ ಎಲ್ಲಿಂದ ರೈತರಿಂದ ಖರೀದಿ ಮಾಡ್ತೀರೋ?
ರೈತರಿಂದ ಖರೀದಿ ಮಾಡಿದ್ದೀವಿ
ಒಳ್ಳೆ.
ಎಷ್ಟು ಜನ ಖರೀದಿ ಮಾಡಿದ್ದೀರಾ?
ನಾವು. ಟೋಟಲ್ಲು ಐನೂರು ಕೆ ಜಿ
ಹ್ಞೂ
ಖರೀದಿ ಮಾಡಿದ್ವಿ.
ಇದನ್ನು ನೆಕ್ಸ್ಟ್ ಸತಿ ದೊಡ್ಡದಾಗಿ ಮಾಡಬೇಕು ಅಂತ ಪ್ಲ್ಯಾನ್ ಏನಾದ್ರು ಮಾಡ್ಕೊಂಡಿದ್ದೀರಾ?
ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಆಸೆ ಇದೆ. ಎಲ್ಲರೂ ಸಹಕಾರದೊಂದಿಗೆ ಇದೊಂದು ಹಳ್ಳಿ ಸೊಗಡನ್ನ ಉಳ್ಸೋಣ, ಎಲ್ಲ ನೆನಪಿರಲಿ. ಎಲ್ಲ ಮಕ್ಕಳು ಬರೇ ಮೊಬೈಲಲ್ಲಿ ನೋಡ್ತಾರೆ, ಅದನ್ನು ನಾವು ನಿಜ ರೂಪದಲ್ಲಿ ತೋರ್ಸೋಣ ಅಂತೇಳಿ ನಮ್ಮ ಆಸೆ.
ತಮ್ಮ ಸಹಕಾರ.
ಕಡಲೆ ಕಡಲೆಕಾಯಿ ಪರಿಷೆ ಅಂತ ಅಂದರೆ ಬೆಂಗಳೂರಿನಲ್ಲಿ ಗಣೇಶ ದೇವಸ್ಥಾನದಲ್ಲಿ ಅಷ್ಟೇ ಪ್ರಖ್ಯಾತಿ ಆಗಿರ್ತಕ್ಕಂಥದ್ದು. ಅದನ್ನು ನೀವು ಮಾಗಡಿಲೂ ಕೂಡ ತಗೊಂಬಂದು ಆಚರಣೆ ಮಾಡ್ತಾ ಇದ್ದೀರಾ, ಅದಕ್ಕೆ ತಮಗೆ ಧನ್ಯವಾದಗಳು.
ಮತ್ತು ಮಾಗಡಿಲಿ ಒಂದೇ ತವಲ್ಲ, ಈ ಸೋಂಪುರ ಅಂತ ಅಲ್ಲೂ ಸುಧಾ ಒಂದು ರೂಪಾಯಿ ಸೇರು ಕಡಲೆಕಾಯಿ ಕೊಡ್ತಾಯಿದ್ದಾರೆ. ಒಂದು ಜೊಲ್ಲೆ ಕಬ್ಬು ಒಂದು ಸೇರು ಕಡಲೆಕಾಯಿ ಒಂದು ರೂಪಾಯಿಗೆ ಅಲ್ಲಿ. ಅದು ಸುಮಾರು ಒಂದು ಐವತ್ತು ಸೇರು ಕೊಡುವ, ಐವತ್ತು ಸಾವಿರ ಸೇರು ಕೊಡ್ತಾರೆ ಅಲ್ಲಿ ಕಡಲೆಕಾಯಿ. ಇಲ್ಲಿ ಸೋಂಪುರದ ಬಸವಣ್ಣನ ದೇವಸ್ಥಾನ ಅಂತ ಎಮ್ ಎಮ್ ಆರ್ ರುದ್ರೇಶ್ವರ್ ಕೊಡ್ತಾ ಇದ್ದಾರೆ. ನಾವು ಏನೋ ಅಲ್ಲಿ ಓಡಾಡ್ತಿರ್ತೀವಿ, ಹಂಗೆ ಹೊಸದಾಗಿ ಮಾಗಡಿಲಿ ಒಂದು ಮಾಡೋಣ ಅಂತ ಮಾಡಿದ್ವಿ ಪ್ರಯತ್ನ. ಅದಕ್ಕೆಲ್ಲ ತಮ್ಮ ಸಹಕಾರ ಮತ್ತು ನಮ್ಮ ಅನ್ನ ದಾಸೋಹ ತ್ರಿವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರ ಆಶೀರ್ವಾದ, ಅವರ ಆಶೀರ್ವಾದದಿಂದ ಈ ಸರ್ಕಲ್ಗೆ ಆ ಎಸ್ ಸಿಕ್ಕಿದ ಮೇಲೆ ಅನ್ನದಾನ ಅನ್ನೋದು ಸದಾಕಾಲ ನಡೀತಾ ಐತೆ, ನಿರಂತರವಾಗಿ, ನಿಂತೇ ಇಲ್ಲ.
ನಂತರವಾಗಿ
ಅವರು ಏನಿಲ್ಲ ಅನ್ನದಾನದ ನಾವು ಸಭಾಂಗಣ ಮಾಡಿದ್ವು, ಆಡಿಟೋರಿಯಂ ಮಾಡಿದ್ವು, ನೀರು ಸಿಕ್ಕಿಲ್ಲದು ಸುಧಾ ನೀರು ಸಿಕ್ಕಿದೆ ಇಲ್ಲಿ. ಅವ್ರದ್ದು ಪವಾಡ ಆ ಶ್ರೀಗಳದ್ದು. ಇವ ಅವತ್ತಿನ ಸ್ಟಾರ್ಟ್ ಆಗಿರೋದು ಇವತ್ತಿನವರೆಗೂ ಯಾವುದು ಎಲ್ಲ ಹಬ್ಬಗಳಲ್ಲೂ ಯಾರು ಒಬ್ಬರು ಯಾರಾದರೂ ಇಲ್ಲಿ ಅನ್ನದಾನ ಮಾಡ್ತಾನೆ ಇರ್ತಾರೆ. ಅದೊಂದು ವಿಶೇಷ ನಮ್ಮ ಸ್ವಾಮೀಜಿಯವರ ಸರ್ಕಲಲ್ಲಿ.
ಈಗ ವಿತರಣಾ ಕ್ರಮ ಹೇಗೆ?
ಈಗ ನಾವೆಲ್ಲರಿಗೂ ಕ್ಯೂ ನಿಲ್ಲಿಸ್ತೀವಿ, ಒಂದೊಂದು ಸೇರು ಒಬ್ಬೊಬ್ರಿಗೆ ಕೊಡ್ತೀವಿ. ಎಲ್ಲರೂ ಸಮಾಧಾನವಾಗಿ ತಗೊಂಡು ಖುಷಿಯಾಗಿ ಹೋಗ್ಲಿ ಅಂತ ನನ್ನ ಆಸೆ.
ಹ್ಞೂ.
ಕಬ್ಬನ್ನು ಎಲ್ಲಿಂದ ತರಿಸಿದ್ದೀರಾ?
ಕಬ್ಬು ಎಲ್ಲ ಮಾಗಡಿಲೇನೆ, ಎಲ್ಲ ನಮ್ಮ ಸ್ನೇಹಿತರು ಹಿಂಗೆ ಕಡಲೆಕಾಯಿ ಕಬ್ಬು ಎಲ್ಲ ಅವರವರೇ ಎಲ್ಲ ಸೇರ್ಕೊಂಡು ಹಿಂಗೆ ಮಾಡೋಣ ಅಂತೇಳಿ ನಮ್ಮ ಗಣೇಶಪ್ಪ ಅವರು ಎಲ್ಲ ಸ್ನೇಹಿತರು ಸೇರಿ ಕ್ಲಬ್ಬಾಗಿ ಮಾಡಿದ್ದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.